ಹಂತವಾಗಿ ಹೋಗಲೇಬೇಕಾಗತ್ತೆ. ದಿನನಿತ್ಯ ನಿರ್ವಹಣೆಗೆ ನಿನ್ನ ನಾವು ಹಾಕೊಳ್ಳೋ ಶರ್ಟು ಇವತ್ತು 100 ರೂಪಾಯಿ ಆದರೆ ನಾಳೆ 120 ರೂಪಾಯಿ ಇರುತ್ತೆ. ಈ ರೀತಿ ಆಗುತ್ತೆ. ಅದನ್ನು BJPಯವರು ಇವತ್ತು ಯಾವುದೇ ಸೌಲಭ್ಯವನ್ನು ಹಿಂದೆ 5 ವರ್ಷ ಕೊಡ್ದಲೇ ಸರ್ಕಾರನ ಹೇಗೋ ಹಾಗೆ ಮಾಡ್ಕೊಂಡು ಒಂದು 2-3 ಲಕ್ಷ ಬಾಕಿ ನಿಲ್ಲಿಸ್ಬಿಟ್ಟು ಓಡೋದ್ರು ಟಾಟಾ ಹೇಳ್ಕೊಂಡು. ಅವ್ರಿಗೆ ಗೊತ್ತಿತ್ತು ನಮಗೆ ಸರ್ಕಾರ ಬರೋಲ್ಲ, ಇವ್ರು ಅನುಭವಿಸ್ಲಿ ಅಂತ. ನಾವು ಅದನ್ನು ಅನುಭವಿಸೋಕೆ ಹೋಗಲಿಲ್ಲ, ಸರಿಯಾದ ರೀತಿ ಮಾಡ್ತಿದ್ದೀನಿ. ಕುಮಾರಸ್ವಾಮಿ ಅವ್ರು ಮಾತನಾಡೋರು ಹೌದು ಅಂತ. ಇವತ್ತು ನಾವು 3% ಒಳಗಡೆನೇ ಸಾಲ ತಗೊಂಡಿರೋದು, 25% ಒಳಗೆ GST ಇದರಲ್ಲಿ ಲಿಮಿಟ್ ಇರೋದು. ಆದರೆ ಕೇಂದ್ರ ಸರ್ಕಾರ ಅದನ್ನು ಮೀರಿ ಸಾಲ ಮಾಡಿದ್ದಾರೆ. ನಾವು ಆ ಥರ ಸಾಲ ಮಾಡಿಲ್ಲ. ನಮ್ಮ ರಾಜ್ಯ, ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ಕೇಂದ್ರ ಸರ್ಕಾರದ ನೀತಿಗಳನ್ನ ಮಿತಿಲೇ ನಾವು ಸಾಲ ಮಾಡಿರ್ತಕ್ಕಂಥ.
ಅಣ್ಣ, ಕುಮಾರಸ್ವಾಮಿ ಅವರು ಮಂಡ್ಯ ವಿವಿ ವಿಚಾರದಲ್ಲಿ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋ ಚತುರ್ಬುದ್ಧಿ ನನಗಿಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಅದು ಇನ್ಯಾರಿಗಿದೆಯಂತೆ? ಅವ್ರ ಅಣ್ಣಂಗಿದೆಯಂತ? ಅವ್ರಿಗಿಲ್ಲ ಅಂದ್ರೆ ಅವ್ರ ಅಣ್ಣಂಗಿದೆಯಂತ? ಗವರ್ನರ್ ಹತ್ರ ಹೋಗಿ ಲೆಟ್ರ್ ಕೊಟ್ಟವ್ರು ನೋಡಿದ್ರಾ? ನೋಡಿದ್ರೇನಾ?
ಅಲ್ಲ,
ಗವರ್ನರ್ಗೆ ಲೆಟ್ರ್ ಕೊಟ್ಟವ್ರು ನೋಡಿದ್ರಾ? ನಿಮ್ಗೆ ಬಂದಿದ್ಯಾ ಅಂತೆ.
ಅಲ್ಲ, ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಏಯ್ ಕಳ್ಸಪ್ಪ ಗವರ್ನರ್.
ಸರ್, ಈಗ ಅಲ್ಲ, ಆ ಲೆಟರ್
ಏ ಒಂದು ನಿಮಿಷ, ಒಂದು ನಿಮಿಷ ಕೇಳು ಗುರು, ಒಂದು ನಿಮಿಷ. ಲೆಟ್ರ್ ನೋಡಿದ್ರಲ್ವಾ? ರವಿ ನೋಡಿಲ್ಲ ಅಂದ.
ನೋಡಿದ್ವಿ ಸರ್. ಅವ್ರ ವಾದ ಏನು ಅಂತಂದ್ರೆ, ಅವ್ರ ಜಿಲ್ಲೆ ಡೆವಲಪ್ಮೆಂಟ್ಗೋಸ್ಕರ ಅವ್ರು ಕೇಳ್ಕೊಂಡಿದ್ದಾರೆ,
ನಾನೇನು ನೋಡಿಲ್ಲ ಅಣ್ಣ.
ಏ ಒಂದು ನಿಮಿಷ.
ಕುಮಾರಸ್ವಾಮಿ ಅವರು ವಿರೋಧ ಮಾಡಿಲ್ಲ ಅನ್ನೋಂಥದ್ದು.
ಕುಮಾರಸ್ವಾಮಿನೂ ಬೇರೆ ಯಾವುದು, ಬೇರೆ ಯಾವುದು? ದೇವೇಗೌಡರ ಮಗ. ರೇವಣ್ಣ ಯಾರು? ದೇವೇಗೌಡರ ಮಗ. ಈ ಜಿಲ್ಲೆನಲ್ಲಿ 8 ಜನ ಗೆಲ್ಲಿಸಿದಾಗ ಮುಖ್ಯಮಂತ್ರಿ ಆದವರು ಯಾರು? ಕುಮಾರಸ್ವಾಮಿ. ಇವತ್ತು ಕೇಂದ್ರದ ಮಂತ್ರಿ ಆಗಿರೋರು ಯಾರು? ಈ ಜಿಲ್ಲೆ ಜನರ ಆಶೀರ್ವಾದದಿಂದ ಕುಮಾರಸ್ವಾಮಿಯವರು. ಇವತ್ತು ಅವ್ರ ಅಣ್ಣನಿಗೆ ಅವ್ರು ಹೇಳ್ಬೇಕಾ, ನಾನು ಹೇಳ್ಬೇಕಾ? ನಾನೆಲ್ಲ ಹೇಳೋದು. ಇವತ್ತು 190, 80ರಿಂದ 100 ಕಿಲೋಮೀಟ್ರು ಹಾಸನದಿಂದ ಆಗುತ್ತೆ. ಬೆಂಗಳೂರು 180 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ಹೋಗ್ಬೇಕು ನಾವು, ಮಂಡ್ಯ ಬೇಡ ಅಂದ್ರೆ ಏನು ಅರ್ಥ? ಮೈಸೂರನ್ನು ಕೇಳ್ಬೋದಾಯ್ತಲ್ಲ, ನಮ್ಮ ಮೈಸೂರು ಕೊಡಿ, ಮಂಡ್ಯಕ್ಕೆ ಯಾಕೆ ತೊಗೊಂಡೋಗ್ತೀರಾ ವಿಶ್ವವಿದ್ಯಾನಿಲಯ ಅಂತ. ಮೈಸೂರು ಡಿವಿಷನ್ ಹೆಡ್ ಕ್ವಾರ್ಟ್ರು, ಒಂದು ದಿವಸ ರಾಜಧಾನಿಯಾಗಿದ್ದಂಥ ಊರು. ಅಂಥ ಊರಿನಲ್ಲಿ ಸಿದ್ದರಾಮಯ್ಯನವರಾಗಲಿ, ಮಹದೇವಪ್ಪ ಆಗಲಿ, ವೆಂಕಟೇಶಣ್ಣ ಆಗಲಿ, ಅಲ್ಲಿ ಶಾಸಕರಾಗಲಿ, ಮಂಡ್ಯ ರೈತರು, ಮಂಡ್ಯ ನಾವೆಲ್ಲರೂ ಒಂದೇ ಕ್ಲೈಮೆಟಿಕ್ ಝೋನು.